ನೋಡಿ, ನಾನು ಹೇಳಿಲ್ಲ, ಒಂದೇ ನಂಬರ್ ನಲ್ಲಿ ಹುಟ್ಟಿದವರು ತುಂಬಾ ಹಠಮಾರಿಗಳು ಆಗಿರ್ತಾರೆ. ನಾನೇ ಮಾಡ್ಬೇಕು, ನನ್ನಿಂದನೇ ಅನ್ನುವಂತ ಭಾವ ಕೂಡ ಇರುತ್ತೆ. ಎಷ್ಟು ಜನಿಗಿರುತ್ತೆ? ನೂರಲ್ಲಿ ಎಂಬತ್ತು ಜನಿಗಿರುತ್ತೆ. ಇನ್ನೊಂದು ಇಪ್ಪತ್ತು ಜನಕ್ಕೆ ಯಾಕಿರಲ್ಲ? ಅವರು ತುಂಬಾ ಜೀವನದಲ್ಲಿ ಕಷ್ಟನ ಪಟ್ಟು ಎಲ್ಲಾ ಮಾಡಿ ಕೆಲವೊಂದನ್ನ ತಿಳುವಳಿಕೆಯಿಂದ ಅದನ್ನ ಬಿಟ್ಟಿರ್ತಾರೆ. ಇಲ್ಲ ಅಂದ್ರೆ ನಾನು ಹೇಳ್ದ ಹಾಗೆ ಆಗ್ಬೇಕು ಅನ್ನುವಂತ ಒಂದು ಮನಸ್ಥಿತಿ ಇರುತ್ತೆ ಅವರಿಗೆ. ಒಂದು ನೆಗೆಟಿವ್ ವಿಷಯ ಏನು ಅನ್ನೋದು ಕೂಡ ನಾವು ಇದ್ರಲ್ಲಿ ತಿಳ್ಕೊಬೇಕು. ಅದನ್ನ ಸರಿ ಮಾಡ್ಕೊಂತ ಹೋಗ್ಬೋದು. ಒಂದ್ಸರಿ ಅದ್ರಲ್ಲಿ ಏನಪ್ಪಾ ನೆಗೆಟಿವ್ ಅಂದ್ರೆ ಅದ್ರದ್ದು ಕರೆಕ್ಟ್ ಮಾಡ್ಕೋಬಹುದು, ಅದ್ರ ಪಾಸಿಟಿವ್ ಏನಂದ್ರೆ ಅದನ್ನ ಜಾಸ್ತಿ ಮಾಡ್ಕೊಂತ ಹೋಗ್ಬೋದು. ಎರಡನೇ ನಂಬರ್ ನಲ್ಲಿ ಹುಟ್ಟಿದವ್ರನ್ನ ಕೇಳಿ ಅವರಿಗೆ ದುಡ್ಡು ಉಳ್ಸಕ್ಕೆ ಬರಲ್ಲ, ತುಂಬಾ ಖರ್ಚುಗಳನ್ನ ಜಾಸ್ತಿ ಮಾಡ್ತಾರೆ, ಉಳಿತಾಯ ಮಾಡೋದ್ರ ಬಗ್ಗೆ ಗಮನನೇ ಕೊಡಲ್ಲ, ಆತರ ಇರ್ತಾರೆ. ಮೂರನೇ ನಂಬರ್ ಹುಟ್ಟಿದವರು ಚೆನ್ನಾಗಿ ಧ್ಯಾನ ಮಾಡ್ಬೇಕು. ಸ್ವಲ್ಪ ಮಾಂಸಾಹಾರ, ಮದ್ಯಪಾನ ಇವೆಲ್ಲ, ಧೂಮಪಾನ ಇಂಥವೆಲ್ಲ ಸೂಟ್ ಆಗಲ್ಲ ಯಾರಿಗೆ. ಮೂರನೇ ನಂಬರ್ ನಲ್ಲಿ, ಮೂರಂದ್ರೆ ಮೂರನೇ ತಾರೀಕಂತಲ್ಲ, ಮೂರನೇ ನಂಬರ್ನ ಅವರು ಪರ್ಸನಾಲಿಟಿ ನಂಬರ್ ಆಗಿ ಹೊಂದಿರೋರಿಗೆ. ನಾಲ್ಕನೇ ನಂಬರ್ ಅವರು ತುಂಬಾ ವಾದ ಮಾಡ್ತಾರೆ, ಯಾವ್ದನ್ನು ಒಪ್ಕೊಳ್ಳೋದೇ ಇಲ್ಲ, ಹಠಮಾರಿ ಆಗಿರ್ತಾರೆ, ಮುಂಗೋಪಿನೂ ಆಗಿರ್ತಾರೆ, ಅದನ್ನ ಕರೆಕ್ಟ್ ಮಾಡ್ತಾರೆ. ಐದನೇ ನಂಬರ್ ಅವ್ರು ಏನ್ ಮಾಡ್ತಾರೆ, ಎಲ್ಲದನ್ನೂ ಮಾಡ್ತಾರೆ, ಎಲ್ಲದನ್ನೂ ಮಾಡಕ್ ಬರುತ್ತೆ ಅವರಿಗೆ, ಆದ್ರೆ ಯಾವ್ದಕ್ಕೂ ಅಂಟ್ಕೊಳ್ಳೋದೇ ಇಲ್ಲ. ಎಲ್ಲಾ ಕೆಲ್ಸಾನೂ ಮಾಡ್ತಾನೆ, ಯಾವ ಕೆಲ್ಸಾನೂ ಕರೆಕ್ಟ್ ಆಗಿ ಮಾಡಲ್ಲ. ಜಾಕ್ ಆಫ್ ಆಲ್ ಆಗಿರ್ತಾರೆ, ಮಾಸ್ಟರ್ ಆಫ್ ನನ್ ಆಗಿರ್ತಾರೆ. ತುಂಬಾ ಪ್ರೆಷರ್ ಹಾಕ್ಬಿಟ್ರೆ ಅದನ್ನ ಸಹಿಸ್ಕೊಳಕ್ಕೆ ಆಗಲ್ಲ, ಕೆಲ್ಸನೇ ಬಿಟ್ಬಿಟ್ಟು ಬಂದ್ಬಿಡ್ತಾರೆ ಬೇಕಾರೆ ಯಾರು ತುಂಬಾ ಪ್ರೆಷರ್ ಹಾಕಿ. ಹ್ಮ್ ನಂಬರ್ ಸಿಕ್ಸ್ ಇರೋರು ಏನ್ ಮಾಡ್ತಾರೆ, ತ್ಯಾಗ ಮಾಡ್ತಾರೆ ಜಾಸ್ತಿ, ಓವರ್ ಪ್ರೊಟೆಕ್ಟಿವ್. ಮನೆಯವರು ಮನೆಯವ್ರನ್ನ ಬಿಡೋದೇ ಇಲ್ಲ, ಎಲ್ಲದೂ ತಾನೇ ಮಾಡಿ ಅವ್ರನ್ನ ಒಂಥರ ಉಸಿರುಗಟ್ಟ ತರ ಮಾಡ್ಬಿಡ್ತಾರೆ. ತನ್ನ ಕೆಲ್ಸ ಮಾಡಿಸ್ಕೋಬೇಕಂದ್ರೆ ವಿಷಯನ ಚೆನ್ನಾಗಿ ಮ್ಯಾನಿಪುಲೇಟ್ ಮಾಡ್ಬಿಡ್ತಾರೆ. ನಂಬರ್ ಸಿಕ್ಸ್ ಇರೋರು. ಸೆವೆನ್ ಇರೋರು ಏಕಾಂಗಿಯಾಗಿರೋದಕ್ಕೆ ಇಷ್ಟಪಡ್ತಾರೆ, ತಾನಾಯ್ತು ತನ್ನ ಕೆಲ್ಸ ಆಯ್ತು, ಜನಗಳ ಜೊತೆಗೆ ಬೆರೆಯೋದಿಕ್ಕೆ ಇಷ್ಟಪಡೋದಿಲ್ಲ, ಸ್ವಲ್ಪ ಕನ್ಫ್ಯೂಷನ್ ಯಾವತ್ತಿಗೂ. ಎಂಟನೇ ನಂಬರ್ ಇರೋರು ನೋಡಿ ತುಂಬಾ ಹಠಮಾರಿಗಳಾಗಿರ್ತಾರೆ, ಹಠ ತಾನು ಹೇಳಿದ್ದೇ ಆಗ್ಬೇಕು, ಅಹಂಕಾರನೂ ಇರುತ್ತೆ, ಸ್ವಲ್ಪ ವಾದನೂ ಮಾಡ್ತಾರೆ, ಸ್ವಲ್ಪ ನಿಧಾನ ಸಿಕ್ಕತ್ತೆ. ಏನಾದ್ರು ಬೇಕು ಅಂತಂದ್ರೆ ಅವರಿಗೆ ಎಂಟು ನಂಬರ್ ಹುಟ್ಟಿದವರಿಗೆ ಸ್ವಲ್ಪ ಸ್ಲೋ ಆಗಿ ಸಿಕ್ಕತ್ತೆ. ಅದನ್ನ ಕರೆಕ್ಟ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೆ ನಂಬರ್ ಎಂಟು. ಈ ಒಂಬತ್ತನೇ ನಂಬರ್ ಅವರು ಸ್ವಲ್ಪ ಡೇಂಜರಸ್, ಕುಸ್ತಿ ಮಾಡೋದು, ಜಗಳ ಮಾಡೋದು ಇಂಥವಕ್ಕೆಲ್ಲ ಬಹಳ ಇಷ್ಟ ಅವರಿಗೆ, ತುಂಬಾ ಕೋಪಿಷ್ಟ್ರು. ಜೀವನದಲ್ಲಿ ಸ್ವಲ್ಪ ಏಳು ಬೀಳುಗಳು ಜಾಸ್ತಿ, ಫಿಸಿಕಲಿನೂ ಸ್ವಲ್ಪ ಬೀಳೋದು ಏಳೋದು ಮಾಡ್ತಿರ್ತಾರೆ, ಜೀವನದಲ್ಲೂ ಸ್ವಲ್ಪ ಏಳು ಬೀಳುಗಳು ಇರುತ್ತೆ. ಆ ತರ ಪ್ರತಿಯೊಬ್ಬರ ನೆಗೆಟಿವ್ ಪಾಯಿಂಟ್ಸ್ ಗಳನ್ನ ಕೂಡ ಈ ನ್ಯೂಮರಾಲಜಿಯಿಂದ ನಾವು ತಿಳ್ಕೊಬಹುದು.